ನಮಸ್ಕಾರ ದೇವು. ಸಂಜೆ ಹಿಂಗೆ ಹೋಗೋಣ ಸಿಟಿ ರೌಂಡ್ ಅಂತ ಹೊರಟೆ. ನೋಡಿದ್ರೆ ಮಳೆ ಬೇರೆ, ಸಖತ್ತು ಮಳೆ ಬರ್ತಾ ಇತ್ತು. ಈಗ ಸ್ವಲ್ಪ ಸ್ಟಾಪ್ ಆಯ್ತು. ಅದಕ್ಕೆ ಒಂದು ರೌಂಡ್ ಹೋಗಿ ಬರೋಣ, ಹೆಂಗಿರುತ್ತೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿದ್ರೆ ಬೆಂಗಳೂರು ಈಗ ತಾನೇ ಮಳೆ ಸ್ಟಾಪ್ ಆಗಿದೆ. ಮಳೆ ಜೊತೆಯಲ್ಲಿ ದಿನವಿಡೀ. ಆದ್ರೂ ಬಿಡುಗರು, ಬೆಂಗಳೂರಿಗೆ ಡೈಲಿ ಹುಯ್ತಾ ಇದ್ರೆ ಮಳೆ, ಆಹಾ, ಯಾವ ಎಸಿನೂ ಬೇಡ ಗುರು. ಪ್ರಕೃತಿ ಮುಂದೆ ನಿಜವಾಗ್ಲೂ ಎಲ್ಲ ಎಸಿಗಳು ವೇಸ್ಟ್. ಡೈಲಿ ಹಿಂಗೆ ಮಳೆ ಆಗ್ಬಿಟ್ರೆ ಸಾಕು ಗುರು, ತಣ್ಣಗೆ ಎಸಿ ರೂಮ್ ಇದ್ದಂಗೆ ಇರ್ಬೋದು. ಆದ್ರೂ ಗುರು, ಮಳೆ ಹುಯ್ದ್ಮೇಲೆ ಇರೋ ಮಜಾನೇ ಬೇರೆ ಗುರು. ಥರ ತಣ್ಣಗೆ ಅನ್ಸ್ತಿರುತ್ತೆ. ಆದ್ರೂ ಚಿಕ್ಕ ಚಿಕ್ಕ ಹನಿಗಳು, ತುಂತುರು ಮಳೆ, ಆ ಮಳೆಯಲ್ಲಿ ರೈಡ್ ಮಾಡೋದೇ ಒಂಥರ ಮಜಾ ಗುರು. ನೋಡಿ, ರೋಡೆಲ್ಲ ಕ್ಲೀನ್ ಆಗುತ್ತೆ. ಮಳೆ ರಾಯ, ಡೈಲಿ ಒಂದು ರೌಂಡ್ ಬಂದು ಹೋಗಪ್ಪ, ಕೇಳ್ಕೊಂತ ಇದ್ದೀನಿ ದಯವಿಟ್ಟು. ಅಣ್ಣ ಟರ್ನ್ ಆಗ್ತಾವನೆ. ಅಣ್ಣ ಕ್ಷಮಿಸ್ಬಿಡಿ ಅಣ್ಣ ನಮ್ಮನ್ನ ಅನ್ನಂಗಾಗುತ್ತೆ. ನೋಡಿ, ಪರವಾಗಿಲ್ಲ. ಬೆಂಗಳೂರು ಹಿಂಗೆ ಡೈಲಿ ಎರಡು ದಿವಸ ಬಿಟ್ರೆ ನಮ್ಮ ಮರಗಳಿಗೆ ಗಿಡಗಳಿಗೆಲ್ಲ ನೀರಾಗುತ್ತೆ. ಸದ್ಯಕ್ಕೆ ಯಾರೋ ಗಿಡಗಳು ನೀರ್ ಹಾಕೋರು ಯಾರೂ ಇಲ್ಲ. ಹಂಗಾಗಿ ಮರಗಳಿಗೆ ಗಿಡಗಳು ನೀರ್ ಹಾಕ್ತವೆ. ಈ ಆಟೋಗಳರಪ್ಪ ಎಲ್ ಬೇಕಾದ್ರೆ ನಿಲ್ಸ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ ರೋಡಲ್ಲೇ, ಹೇಳೋರಿಲ್ಲ ಕೇಳೋರಿಲ್ಲ, ಕಷ್ಟ. ಆದ್ರೂ ಗುರು, ಮಳೆ ಬಂದ್ಮೇಲೆ ಗಾಡಿ ಓಡ್ಸಕ್ಕಿರೋ ಥ್ರಿಲ್ಲೇ ಥ್ರಿಲ್ಲು ಗುರು. ಹೆಂಗಿದೆ ನೋಡು ಗುರು ಮಳೆ ಬಂದ್ರೆ. ಬಾ. ಹೋಗ್ತಾ ಇದ್ರೆ ಆ ಚಳಿಯಲ್ಲಿ, ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ, ವಿರಹವ ತಾಳೆನು ಈ ಚಳಿಯ, ಆಹಾ. ಸುಮ್ ಸುಮ್ನೆ ಬರ್ದವ್ರಂದ್ರೆ ಸಾಂಗ್ಗಳನ್ನ ಎಲ್ಲ ಮಳೆಯಲ್ಲಿ ನೊಂದು ಬೆಂದಿರೋಕೆ ತಾನೇ ಬರ್ದಿರೋ ಸಾಂಗ್ಗಳನ್ನ. ಆದ್ರೂ ಮಜಾನೇ ಮಜಾ ಗುರು ಬೆಂಗಳೂರು ರೈಡ್ ಓಡ್ಸೋದೆ. ಈ ಟ್ರಾಫಿಕ್ ಅಲ್ಲಿ ಜನ ಜಂಜಾಟ. ನಂಗೂ ಇದೆ ಲಾಂಗ್ ಹೋಗ್ಬೇಕು ಹೋಗ್ಬೇಕು ತುಂಬಾ ಹೋಗ್ಬೇಕು ಅಂತ. ಬಟ್ ಏನ್ ಮಾಡ್ಲಿ, ನಮ್ಗೆ ಅವಶ್ಯಕವಾದ ಬೈಕ್ ಇಲ್ಲ. ದಯವಿಟ್ಟು ನಿಮ್ ಪ್ರೋತ್ಸಾಹ ಇದ್ರೆ ನೋಡೋಣ, ಮುಂದೆ ಮುಂದೆ ಹೋಗೋಣ. ಪ್ಲೀಸ್, ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅಭಿವೃದ್ಧಿ ಇಲ್ಲಿ ಬೇಗ ಬೇಗ ಕೆಲಸಗಳು ಮಾಡಲ್ಲ BBMP ಅವರು. ಹಾಗೆ ಮಳೆ ನೀರು ಎಲ್ಲಿ ಬೇಕಾದ್ರೆ ನಿಂತ್ಕೊಂಡಿದೆ.
ನೋಡಿ ಪಾಪ ಗುರು, ಕಣ್ಣಿರೋರೇ ಇವತ್ತು ಹೋಗೋದ್ ಕಾಲದಲ್ಲಿ ಕಣ್ಣಿಲ್ದವ್ರು ನೋಡಿ ಅವ್ರನ್ನ ದಾಸ ಪಾಪ. Good uncle, good good, help ಮಾಡ್ತಾ ಇದಾರೆ. ನಮ್ಮ ರಾಜ್ ಕುಮಾರ್ ಸಮಾಧಿ ಕಡೆಗೆ ಹೋಗೋ ರೋಡ್ ಇದು. ವಿಷ್ಣುವರ್ಧನ್ ರೋಡಲ್ಲಿ ಟರ್ನ್ ಆದ್ರೆ ಅಣ್ಣ ಬಂದ್ಬಿಟ್ಟೇನಣ್ಣ, ಅಡ್ಡ ಜಾಗ ಬಿಡೋಣ ನಂಗಾಗುತ್ತೆ. ಇವ್ರಿಗೆಲ್ಲ ಯಾವನ್ ಗುರು ಬುದ್ಧಿ ಹೇಳ್ತಾರೆ? ಒಂದ್ ಲಾರಿ ಟರ್ನ್ ಮಾಡಕ್ಕೂ ಜಾಗ ಗೊತ್ತಿಲ್ಲ ಇವ್ರಿಗೆ. ನೋಡಿ, ಆ ಕಡೆಯಿಂದಲೂ ಅಲ್ಲೇ ಆಟೋ ಎಲ್ಲಾರ ನೋಡು ಗುರು, ಆಟೋ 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 ಆಟೋ. ಮುಂದೆ ಹೋದ್ರೆ ಇನ್ BMTC ಇರಲ್ಲ ಅನ್ಸುತ್ತೆ ಗುರು, ಎಲ್ಲ ಆಟೋ ಪ್ರಪಂಚ ಆಗಿರುತ್ತೆ. ಹಳೆ ಕಾಲದ ಥಿಯೇಟರ್ ಗುರು, ಯಾರ್ಯಾರಿಗೆ ಗೊತ್ತಿದೆ ಹೇಳಿ ಪ್ಲೀಸ್. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, please subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.